ಎಲ್ರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ನಾವು ಪ್ರತಿನಿತ್ಯ ಅಕ್ಕಿಯನ್ನ ಬಳಸ್ತಾ ಇರ್ತೀವಿ. ಇನ್ನು ದೊಡ್ಡ ಪ್ರಮಾಣದಲ್ಲಿ ಅಕ್ಕಿಯನ್ನ ಶೇಖರಣೆ ಮಾಡಿ ಇಡ್ತೀವಿ. ಅಕ್ಕಿ ಇಲ್ಲದ ಮನೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಕೆಲವೊಂದ್ ಸಾರಿ ಏನಾಗ್ಬಿಡುತ್ತೆ ಅಂತ ಅಂದ್ರೆ ಅಕ್ಕಿಯಲ್ಲಿ ಹುಳ ಆಗ್ಬಿಡುತ್ತೆ, ಜೊತೆಗೆ ಕಪ್ಪು ಕಪ್ಪು ಕುಟ್ಟೆಗಳು ಕೂಡ ಆಗ್ಬಿಡ್ತವೆ. ಹುಳ ಆದಾಗ ಒಂಥರ ಟೆನ್ಷನ್ ಆಗುತ್ತೆ. ಆ ಅಕ್ಕಿಯಿಂದ ಅನ್ನ ಮಾಡೋದಕ್ಕೇನೋ ಒಂಥರ ಆಗುತ್ತೆ. ಹುಳ ಆದಾಗ ಆ ಅಕ್ಕಿಯನ್ನ ಬಳಸೋದಕ್ಕೆ ಎಲ್ಲರಿಗೂ ಕೂಡ ಕಷ್ಟ ಆಗುತ್ತೆ. ಹಾಗಾದ್ರೆ ಅಕ್ಕಿಯಲ್ಲಿ ಹುಳ ಆಗದೆ ಇರೋ ಹಾಗೆ ಏನ್ ಮಾಡ್ಬೇಕು, ಅಕ್ಕಿಯಲ್ಲಿ ಹುಳ ಆದಾಗ ಏನ್ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ತುಂಬಾನೇ ಹೆಲ್ಪ್ಫುಲ್ ಆಗುವಂತಹ ವಿಡಿಯೋ. ಇನ್ಯಾಕ್ ತಡ, ಬೇಗನೆ ವಿಡಿಯೋ ನೋಡ್ಕೊಂಡ್ ಬರೋಣ ಬನ್ನಿ.
ಮೊದಲಿಗೆ ನೀವು ಅಕ್ಕಿ ತುಂಬಿಸೋದಕ್ಕೆ ಯಾವ ಬಾಕ್ಸ್ ಅನ್ನು ತಗೋತೀರಾ ಅಲ್ವಾ, ಆ ಬಾಕ್ಸನ್ನು ತೆಗೆದುಕೊಳ್ಳಿ. ಅದರಲ್ಲಿ ಒಂದು ಚೂರೂ ಕೂಡ ನೀರಿನ ಅಂಶ ಇರಬಾರ್ದು. ನೀಟಾಗಿ ಒರೆಸ್ಕೊಳ್ಳಿ. ಆಲ್ರೆಡಿ ನಾನು ಒರೆಸಿಟ್ಕೊಂಡಿದ್ದೀನಿ, ಆದರೂ ಸೇಫ್ಟಿ ಸೈಡಿಗೆ ನೀಟಾಗಿ ಒರೆಸ್ಕೋಬೇಕು. ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು. ನೆಕ್ಸ್ಟು ಅಕ್ಕಿ ತಗೊಂಡಿದ್ದೀನಿ, ಅಕ್ಕಿ ಹಾಕ್ತಾ ಬನ್ನಿ. ಇಷ್ಟು ಅಕ್ಕಿ ಹಾಕಿ ಆದಮೇಲೆ ಕಹಿ ಬೇವಿನ ಎಲೆ ತಗೊಂಡಿದ್ದೀನಿ. ಕಹಿ ಬೇವಿನ ಎಲೆನ ಇದಕ್ಕೆ ಹಾಕಬೇಕು. ಎಲ್ಲ ಕಡೆ ಸ್ವಲ್ಪ ಸ್ಪ್ರೆಡ್ ಮಾಡಿ. ಈ ಕಹಿ ಬೇವಿನ ಎಲೆ ಸ್ಮೆಲ್ ಬರುತ್ತಲ್ಲ, ಸ್ಮೆಲ್ ಇದ್ದಲ್ಲಿ ಅಕ್ಕಿಗೆ ಹುಳ ಬರಲ್ಲ. ನೆಕ್ಸ್ಟು ಮತ್ತೆ ಇದ್ರ ಮೇಲೆ ಅಕ್ಕಿ ಹಾಕಿ ಮತ್ತೆ ತಗೊಳೋದು ಸ್ಟೆಪ್ ಬೈ ಸ್ಟೆಪ್ಪು. ಸ್ವಲ್ಪ ಅಕ್ಕಿ ಮತ್ತೆ ಎಲೆ ಮತ್ತೆ ಅದ್ರ ಮೇಲೆ ಅಕ್ಕಿ. ಇನ್ನು ಊರ್ ಕಡೆ ಎಲ್ಲ ಹೋದ್ರೆ ಕ್ವಿಂಟಾಲ್ ಗಟ್ಟಲೆ ಅಕ್ಕಿ ಇರುತ್ತೆ. ತುಂಬ ತುಂಬ ಮಳೆಗಾಲ ಎಲ್ಲ ಬಂದಾಗ, ತೇವ ಜಾಸ್ತಿ ಇದ್ದಾಗ ಅಕ್ಕಿಲಿ ಹುಳ ಮತ್ತೆ ಕುಟ್ಟೆ ಜಾಸ್ತಿ ಆಗುತ್ತೆ. ಆಗ ಬಾಕ್ಸಿಗೆ ಹಾಕಿಡೋದಕ್ಕೆ ಆಗಲ್ಲ. ಆಗ ಚೀಲದಲ್ಲಿ ಅಕ್ಕಿನ ತುಂಬಿಸಿರ್ತಾರಲ್ವಾ, ಆವಾಗಲೂ ಕೂಡ ಚೀಲದೊಳಗೆ ಈ ರೀತಿಯಾಗಿ ಕಹಿ ಬೇವಿನ ಎಲೆಗಳನ್ನ ಹಾಕಿಡೋದ್ರಿಂದ ಅಕ್ಕಿಲಿ ಹುಳ ಆಗಲ್ಲ. ಈ ದಾಲ್ಚಿನ್ನಿ ಎಲೆ ಕೂಡ ಅಕ್ಕಿಯಲ್ಲಿ ಹುಳ ಮತ್ತೆ ಕುಟ್ಟೆ ಆಗದೆ ಇರೋ ರೀತಿ ಈ ದಾಲ್ಚಿನ್ನಿ ಎಲೆ ಕೂಡ ತಡೆಯುತ್ತೆ. ಅದನ್ನು ಕೂಡ ಸೇಮ್ ಆಗಿ ಮಾಡ್ಬೇಕಾಗತ್ತೆ. ಅಕ್ಕಿನ ಮೊದ್ಲಿಗೆ ಹಾಕೊಳ್ಳೋದು. ನೆಕ್ಸ್ಟು ಈ ದಾಲ್ಚಿನ್ನಿ ಎಲೆ ಸ್ಮೆಲ್ ಇರುತ್ತಲ್ಲ, ಅದಕ್ಕೆ ಹುಳ ಮತ್ತೆ ಕುಟ್ಟೆ ಆಗೋದಿಲ್ಲ ಅಕ್ಕಿಲಿ. ಎಷ್ಟು ಟೈಮ್ ಬೇಕಾದ್ರೂ ನೀವು ಒಂದು ಒಂದು ವರ್ಷ ತನಕನಾದ್ರೂ ಅಕ್ಕಿನ ಇದೇ ತರ ಶೇಖರಣೆ ಮಾಡಿ ಇಡ್ಬೋದು. ಸೇಮ್ ಸೇಮ್ ಈ ರೀತಿ ಮಾಡಿ ಇಡೋದ್ರಿಂದ ಅಕ್ಕಿಯಲ್ಲಿ ಹುಳ ಆಗಲ್ಲ. ಇನ್ನೊಂದು ವಿಧಾನ, ಅಕ್ಕಿಯನ್ನ ರಕ್ಷಣೆ ಮಾಡೋ ವಿಧಾನವನ್ನ ಇನ್ನೊಂದು ವಿಧಾನ ಯಾವ ರೀತಿಯಾಗಿ ಹುಳ ಮತ್ತೆ ಕುಟ್ಟೆ ಆಗದೆ ಇರೋ ಹಾಗೆ ನೋಡ್ಕೋಬಹುದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೇಮ್ ಅಕ್ಕಿನ ಫಸ್ಟಿಗೆ ಹಾಕೊಳ್ಳಿ, ಸೇಮ್ ಹಿಂಗೆ ಮಾಡ್ಕೊಳ್ಳಿ. ಈ ಕೆಂಪು ಮೆಣಸು, ಒಣ ಮೆಣಸು ಇರುತ್ತಲ್ಲ, ಅದನ್ನ ಇದ್ರ ಮಧ್ಯ ಮಧ್ಯೆ ಹಾಕಬೇಕು. ಹೀಗೆ ಮೆಣಸಿನ್ಕಾಯಿ ಘಾಟಿಗೆ ಹುಳ ಮತ್ತೆ ಕುಟ್ಟೆ ಬರಲ್ಲ. ನೆಕ್ಸ್ಟ್ ಮತ್ತೆ ಅದ್ರ ಮೇಲೆ ಅಕ್ಕಿ ಹಾಕ್ತಾ ಬನ್ನಿ. ನೆಕ್ಸ್ಟ್ ಮತ್ತೆ ಮೆಣಸು ಹಾಕಿ. ನಾನು ಹೇಳ್ತಾ ಇದ್ದೆ, ಊರ್ ಕಡೆ ಎಲ್ಲ ದೊಡ್ಡ ಪ್ರಮಾಣದಲ್ಲಿ ಅಕ್ಕಿನ ಮಾಡಿಸ್ಕೊಂಬಂದು ಮನೇಲಿ ಇಟ್ಟಿರ್ತಾರೆ. ಪದೇ ಪದೇ ಹೋಗಿ ಅಕ್ಕಿ ತರೋದು, ಅಂಗಡಿಯಲ್ಲೆಲ್ಲ ತರಲ್ಲ, ಮನೇಲೇ ಭತ್ತ ಬೆಳೀತಾರೆ. ಅದನ್ನ ಬೇಕಾದಾಗ ಅಕ್ಕಿ ಎರಡು ಕ್ವಿಂಟಲ್, ಮೂರು ಕ್ವಿಂಟಲ್, ನಾಲ್ಕು ಕ್ವಿಂಟಲ್ ಹಿಂಗೆ ಅಕ್ಕಿನ ಮಾಡಿಸ್ಕೊಂಬಂದಿರ್ತಾರೆ. ಆ ಟೈಮಲ್ಲಿ ಲಕ್ಕಿ ಸೊಪ್ಪು ಮತ್ತೆ ನೆಕ್ಕಿ ಸೊಪ್ಪು ಅಂತಾನೂ ಕರೀತಾರೆ. ಅದನ್ನ ಚೀಲದೊಳಗೆ ಅಕ್ಕಿ ತುಂಬಿಸಿರೋದಂತಹ ಚೀಲದೊಳಗೆ ಹಾಕಿರೋದ್ರಿಂದ ಹುಳಗಳು ಮತ್ತೆ ಕುಟ್ಟೆ ಹಿಡಿಯೋದಿಲ್ಲ. ಆ ರೀತಿನೂ ಕೂಡ ಮಾಡಬಹುದು ದೊಡ್ಡ ಪ್ರಮಾಣದಲ್ಲಿ ನಾವು ಮನೆಯಲ್ಲಿ ಅಕ್ಕಿ ಇಟ್ಟಾಗ. ಈಗ ನಾವು ಒಣ ಮೆಣಸನ್ನ ಹೇಗೆ ಹಾಕಿಡೋದು ಅಂತ ಹೇಳಿ ತೋರಿಸ್ಕೊಟ್ಟೆ. ನೆಕ್ಸ್ಟ್ ವಿಧಾನ ಏನು ಅಂತ ಅಂದ್ರೆ ಕರ್ಪೂರ. ಕರ್ಪೂರ ಸ್ಮೆಲ್ಲಿಗೂ ಕೂಡ ಅಕ್ಕಿಯಲ್ಲಿ ಹುಳ ಅಥವಾ ಕುಟ್ಟೆ ಆಗಲ್ಲ. ಆದ್ರೆ ಇದನ್ನ ಡೈರೆಕ್ಟ್ ಆಗಿ ಅಕ್ಕಿಯಲ್ಲಿ ಹಾಕೋದ್ ಬೇಡ. ಟಿಶ್ಯೂ ತಗೋತೀನಿ. ಟಿಶ್ಯೂನ ನೀವು ಹೀಗೆ ಭಾಗ ಮಾಡ್ಕೊಳ್ಳಿ. ಇದಕ್ಕೆ ಎರಡು ಕರ್ಪೂರ ಹಾಕಿ ಹೀಗೆ ಮಾಡಿ, ಚಿಕ್ಕ ಟೀ ಬ್ಯಾಗ್ ಥರ ಎಲ್ಲ ಬರುತ್ತಲ್ವಾ, ಆ ರೀತಿಯಾಗಿ ಮಾಡ್ಬೋದು. ಈ ರೀತಿಯಾಗಿ ಮಾಡಬೇಕು. ಕರ್ಪೂರನ ಡೈರೆಕ್ಟ್ ಹಾಕೋದು ಬೇಡ. ಆದರೂ ಅಕ್ಕಿನೆಲ್ಲ ತೊಳಿತೀವಲ್ಲ ನಾವು, ಅನ್ನ ಮಾಡೋಕ್ಕಿಂತ ಮುಂಚೆ ಅಕ್ಕಿನ ತೊಳೆದೇ ತೊಳಿತೀವಿ, ಏನೂ ಆಗಲ್ಲ. ಆದರೂ ಬೇಡ. ಈ ರೀತಿ ಮಾಡಿದ್ರು ಕೂಡ ಕರ್ಪೂರದಿಂದ ಹೊರಗಡೆ ಸ್ಮೆಲ್ ಬಂದೇ ಬರುತ್ತೆ. ಫಸ್ಟಿಗೆ ಅಕ್ಕಿ ಹಾಕೊಳ್ಳಿ. ಸೇಮ್ ಸೇಮ್ ವಿಧಾನ ಇರುತ್ತೆ. ಅಕ್ಕಿ ನಾನೇನು ಕರ್ಪೂರದ ಪ್ಯಾಕೆಟ್ ಹಾಕ್ಕೊಂಡಿದ್ದೀನಲ್ಲ ಅದನ್ನು ಹಾಕೋದು. ನೆಕ್ಸ್ಟ್ ಮತ್ತೆ ಅದ್ರ ಮೇಲೆ ಅಕ್ಕಿ ಹಾಕಬೇಕು. ಅಕ್ಕಿಲೇನಾದರೂ ಹುಳ ಆದರೆ ಅನ್ನ ಎಲ್ಲ ಮಾಡಿದಾಗ ಎಷ್ಟೇ ಕ್ಲೀನ್ ಮಾಡಿದರೂ ಕೂಡ ಏನೋ ಒಂಥರ ಫೀಲ್ ಆಗ್ತಾ ಇರುತ್ತೆ, ಎಲ್ಲಿ ಹುಳ ಉಳಿದು ಬಿಡುತ್ತೇನೋ ಆ ರೀತಿ ಫೀಲ್ ಆಗ್ತಾ ಇರುತ್ತೆ. ಅದಕ್ಕೆ ನಾವು ಅಕ್ಕಿಲಿ ಹುಳ ಆಗದೆ ಇರೋ ಥರ ಈ ರೀತಿಯ ವಿಧಾನಗಳನ್ನು ಬಳಸಿ ನಾವು ಅಕ್ಕಿಲಿ ಹುಳ ಆಗದೆ ಇರೋ ಥರ ನೋಡ್ಕೊಳ್ಬಹುದು. ಎಷ್ಟೇ ಅಕ್ಕಿ ಇದ್ರೂ ಕೂಡ, ಎಷ್ಟೇ ಅಕ್ಕಿ ತಂದರೂ ಕೂಡ ನೀವು ಈ ರೀತಿ ಮಾಡಿಟ್ರೆ ಅಕ್ಕಿಲಿ ಹುಳ ಆಗಲ್ಲ. ನೀವು ಈ ಕಹಿಬೇವಿನ ವಿಧಾನವನ್ನಾದರೂ ಅನುಸರಿಸಿ, ಇಲ್ಲ ದಾಲ್ಚಿನ್ನಿ ಎಲೆಯನ್ನಾದರೂ ಹಾಕಿರಿ, ಇಲ್ಲ ಕರ್ಪೂರ ಒಣಮೆಣಸು, ಇಷ್ಟರಲ್ಲಿ ಯಾವ ವಿಧಾನವನ್ನ ಬೇಕಾದರೂ ನೀವು ಮನೆಯಲ್ಲಿ ಅನುಸರಿಸಿ ಹುಳ ಬರ್ದೇ ಇರೋ ಹಾಗೆ ತಡೆಗಟ್ಬೋದು. ಈ ನಾಲ್ಕು ವಿಧಾನದಲ್ಲಿ ಯಾವ್ದು ಮಾಡಿದ್ರೂ ಒಳ್ಳೇದೇ. ಅಷ್ಟಾದ್ಮೇಲೆ ಅಕ್ಕಿಯೆಲ್ಲ ಹಾಕಿಟ್ಟಾದ್ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ ಬೇಕಾಗತ್ತೆ. ಆ ಪ್ಲಾಸ್ಟಿಕ್ ಕವರನ್ನು ನಾವು ಯಾವ ಬಾಕ್ಸ್ ಅಳತೆಗೆ ಅನುಗುಣವಾಗಿ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಫುಲ್ ಅಕ್ಕಿ ಹಾಕಿದ್ದೀನಿ. ನೆಕ್ಸ್ಟು ಪ್ಲಾಸ್ಟಿಕ್ ಕವರ್ ತೆಗೆದು ನೀಟಾಗಿ ಇದನ್ನ ಏನಕ್ಕೆ ಹಾಕೋದು ಅಂತಂದರೆ ಮತ್ತೆ ನೀರಿನ ಅಂಶ ಹೋಗಬಾರ್ದು ಅಂಥೇಳಿ ನೀಟಾಗಿ ಕವರ್ ಆಗಿದೆ. ಈ ರೀತಿ ಹಾಕಿ ಮುಚ್ಚಳ ಕೂಡ ನೀರಿನ ಪಸೆ ಏನೂ ಇರಬಾರ್ದು, ಹಾಕಿ ನೀಟಾಗಿ ಹೀಗೆ ಮುಚ್ಚಿ ಇಡಬೇಕಾಗತ್ತೆ. ಆವಾಗ ಅಕ್ಕಿಲಿ ಯಾವುದೇ ರೀತಿಯ ಹುಳ ಆಗಲಿ ಕುಟ್ಟೆ ಆಗಲಿ ಆಗೋದಿಲ್ಲ. ಇವತ್ತಿನ ಕಿಚನ್ ಟಿಪ್ಸ್ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಿಮ್ಮ ಅನಿಸಿಕೆಗಳನ್ನು ನನಗೆ ತಿಳಿಸ್ಬೇಕು ಅಂತ ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ಗಳನ್ನು ನೀವು ಹಾಕ್ಬೋದು, ನನಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ಬೋದು. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾವು ಹಾಕುವಂತಹ ವಿಡಿಯೋಗಳು ನಿಮಗೆ ಬೇಗ ರೀಚ್ ಆಗಬೇಕು ಅಂತಂದರೆ ಪಕ್ಕದಲ್ಲೇ ಬೆಲ್ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. Thank you so much. ನಮಸ್ಕಾರ.